ಎವ್ರಿವನ್, ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಇಂಟೆಲಿಜೆಂಟ್ ಗುರು ಯೂಟ್ಯೂಬ್ ಚಾನಲ್. ಇವತ್ತಿನ ಸಿನಿಮಾ ಅಪ್ಡೇಟ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಮೈನ್ ಆಗಿ ಸುದ್ದಿ ಬಂದ್ಬಿಟ್ಟು ನಿಮಗೆ ಗೊತ್ತಿರೋ UI versus Max clash ಆಗ್ತಾ ಇದೆ. ಬರೋಬ್ಬರಿ ಎರಡು ಡೇಟ್ ಅನೌನ್ಸ್ಮೆಂಟ್ ಆಯಿತು. UI ಕೂಡ ಈ ಹಿಂದೆ ಬರಬೇಕಿತ್ತು, ಮ್ಯಾಕ್ಸ್ ಬರಬೇಕಿತ್ತು. POSTPONE ಮಾಡ್ತಾ ಹೋದ್ರು ನಾನಾ ಕಾರಣದಿಂದ. UIದು ಪೋಸ್ಟ್ ಪ್ರೊಡಕ್ಷನ್ ಸ್ವಲ್ಪ ಬಾಕಿ ಇತ್ತಂತೆ, ಮ್ಯಾಕ್ಸ್ ಕೂಡ ಸಾಕಷ್ಟು ಇದಿತ್ತು. ಅವರು ಯಾವಾಗ ಬರೋಣ ಅಂತ ವೆಯ್ಟ್ ಮಾಡ್ತಾ ಇದ್ರು. ಜನವರಿ 16 ಡೇಟ್ ಇತ್ತು ಮ್ಯಾಕ್ಸ್ದು, ಅದೇ ರೀತಿ 20 ಅಥವಾ 25 ಇತ್ತು. ಬಟ್ ಜನವರಿ 16ಕ್ಕೆ ಹೋಗ್ಬಿಟ್ರೆ ಏನಾಗುತ್ತೆ ಅಂದ್ರೆ ಪ್ಯಾನ್ ಇಂಡಿಯಾ ಲೆವೆಲ್ ಅಲ್ವಾ, ಅಲ್ಲಿ ಬೇರೆ ಬೇರೆ ಭಾಷೆಗಳು ಕೂಡ ಬರ್ತವೆ, ಬೇರೆ ಬೇರೆ ಲ್ಯಾಂಗ್ವೇಜಸ್ ಫಿಲಮ್ಗಳು ಕೂಡ ಬರ್ತವೆ. ಕಾಂಪಿಟೇಷನ್ ಮಾಡೋದಕ್ಕೆ ತೊಂದರೆ ಆಗ್ಬೋದು. ಆ ನಿಟ್ಟಿನಲ್ಲಿ ರೀಚ್ ಆಗದೆ ಇರ್ಬೋದು ಅಂತ ನಿಟ್ಟಿನಲ್ಲಿ ಡಿಸೈಡ್ ಮಾಡಿ 25ಗೆ ತಂದಿದ್ದಾರೆ. ಕ್ರಿಸ್ಮಸ್ ಡೇನ ವೀಕ್ ರಜೆ ಇರುತ್ತೆ, ಹಂಗಾಗಿ ಬೂಮ್ ಆಗುತ್ತೆ ಅಂತ ಹೇಳಿ ಪ್ಲಾನ್ ಮಾಡಿ 25th ಅಂದು ಮ್ಯಾಕ್ಸ್ನ ತಂದಿದ್ದಾರೆ. ಅದೇ ರೀತಿ 20ನೇ ತಾರೀಕು ನಿಮಗೆ ಗೊತ್ತಿರೋ UI ಕೂಡ ಅನೌನ್ಸ್ಮೆಂಟ್ ಕೂಡ ಮಾಡಾಯಿತು. ಕ್ಲಾಶ್ ಆಗುತ್ತೆ, ಏನಿದು, ಏನ್ ಕತೆ, ಯಾಕಾಯ್ತು ಅಂತ ಹೇಳ್ತಾ ಇದ್ರು. ಈಗ ನೋಡೋದಾದ್ರೆ ಸಾಕಷ್ಟು ದೊಡ್ಡ ದೊಡ್ಡ ಸಿನಿಮಾಗಳು ಬರ್ತಾ ಇಲ್ಲ, ಕನ್ನಡ ಇಂಡಸ್ಟ್ರಿ ಡೌನ್ ಆಗ್ತಾ ಇದೆ ಅಂತ ಇದ್ರು. ಈಗ ಸಾಲ ಸಾಲ ಸಿನಿಮಾಗಳು ಕೂಡ ಬಂತು. ಕೃಷ್ಣ ಪ್ರಣಯ ಸಖಿ, ಭೀಮಾ ಇಂದ ಹಿಡಿದು ಬಘೀರ ಹಾಗೂ ಭೈರತಿ ರಣಗಲ್ ಥಿಯೇಟರ್ ಜನ ಕೂಡ ಬಂದ್ರು, ಒಳ್ಳೆ ಹಿಟ್ ಆಯ್ತು, ಒಂದೊಳ್ಳೆ ಗುಡ್ ರೆಸ್ಪಾನ್ಸ್ ಬಂದ್ಬಿಟ್ಟು ಕನ್ನಡ ಇಂಡಸ್ಟ್ರಿಗೆ ಬಂತು. ಆ ರೇಂಜಿಗೆ ಪ್ಯಾನ್ ಇಂಡಿಯಾ ಲೆವೆಲ್ ಅಲ್ಲಿ ಹಿಟ್ ಆಗಿಲ್ಲ ಅಂದ್ರೆ ಕೂಡ ನಮ್ಮ ಕನ್ನಡ ಇಂಡಸ್ಟ್ರಿ, ಕನ್ನಡ ಆಡಿಯನ್ಸ್ಗೆ, ಕನ್ನಡ ಥಿಯೇಟರ್ಸ್ಗಳಿಗೆ ಒಂದು ಬೂಸ್ಟ್ ಅನ್ನು ಕೊಡ್ತು ಅಂತ ಹೇಳ್ಬೋದು. ಈಗ UI ಕೂಡ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ. ಬರೋಬ್ಬರಿ ಮನೋಹರ್ ರಾವ್ ಅದೇ ರೀತಿ KP Srikanth ಜೊತೆ ಪ್ರೊಡಕ್ಷನ್ ಮಾಡ್ಕೊಂಡು ಉಪೇಂದ್ರ ಅವರು UI ನ ಡೈರೆಕ್ಟ್ ಮಾಡ್ತಾ ಇದ್ದಾರೆ. ಬರೋಬ್ಬರಿ 100 ಕೋಟಿ ಬಡ್ಜೆಟ್ ಆಗ್ತಾ ಇದ್ದಾರೆ. ಡಿಸೆಂಬರ್ 8ರಂದು ಎ ವಾರ್ನರ್ ಅಂತ ಇದ್ದಾರೆ. ಅದು ಯಾವ ರೀತಿ ಏನು ಡಿಫ್ರೆಂಟ್ ಆಗಿ ಗೊತ್ತಿಲ್ಲ. ಉಪೇಂದ್ರ ಸರ್ ಅವರು ಯಾವಾಗಲೂ ಡಿಫ್ರೆಂಟ್ ಆಗಿ ಯೋಚನೆ ಮಾಡ್ಕೊಂಡು ತರ್ತಾ ಇದ್ದಾರೆ. UI ಕೂಡ ಹೈಯೆಸ್ಟ್ ಎಕ್ಸ್ಪೆಕ್ಟೇಷನ್ ಕೂಡ ಇದೆ. ಬಟ್ UIಗೆ ಲೋಕಲ್ಲಿ ಎಕ್ಸ್ಪೆಕ್ಟೇಷನ್ ಇದೆ ಕರ್ನಾಟಕದಲ್ಲಿ. ಆಸ್ ಆಲ್ವೇಸ್ ಉಪೇಂದ್ರ ಅವರ ಡೈರೆಕ್ಷನ್ ಎಲ್ಲರೂ ಕೂಡ ಗೊತ್ತು, ಎಕ್ಸ್ಪೆಕ್ಟೇಷನ್ ಹೈ ಇದೆ, ಪೀಪಲ್ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಬಟ್ ಔಟ್ ಸೈಡ್ ಅಷ್ಟೊಂದು ಬಜ್ ಇಲ್ಲ UI ಕೂಡ. ಬಟ್ ಉಪೇಂದ್ರ ಕೂಡ ಸಾಕಷ್ಟು ಪ್ಯಾನ್ ಇಂಡಿಯಾ ಸಿನಿಮಾಗಳಲ್ಲಿ ಆಕ್ಟಿಂಗ್ ಮಾಡಿದ್ದಾರೆ, ತೆಲುಗು ಫಿಲಮ್ಗಳಲ್ಲಿ ಸಾಕಷ್ಟು ಬೇರೆ ಬೇರೆ ಆಕ್ಟಿಂಗ್ ಮಾಡಿದ್ದಾರೆ. ಹಂಗಾಗಿ ಅಲ್ಲೂ ಕೂಡ ಒಳ್ಳೆ ರೀಚ್ ಆಗ್ಬೋದು ಅನ್ಸುತ್ತೆ. ಕಾಯ್ದು ನೋಡೋಣ ಏನಾಗುತ್ತೆ ಅಂತ. ನಂತರ ಮ್ಯಾಕ್ಸ್ ಬಗ್ಗೆ ಮಾತಾಡಿದ್ರು ಕೂಡ, ಮ್ಯಾಕ್ಸ್ ಬಗ್ಗೆ ಕೂಡ ಇನ್ನೂ ಕೂಡ ಪ್ರಮೋಷನ್ ಜಾಸ್ತಿ ಬೇಕಾಗುತ್ತೆ. UIಗೂ ಕೂಡ ಪ್ರಮೋಷನ್ ಬೇಕಾಗುತ್ತೆ, ಅದೇ ರೀತಿ ಮ್ಯಾಕ್ಸ್ಗೂ ಕೂಡ ಬೇಕಾಗುತ್ತೆ. ಸಡನ್ ಆಗಿ ಅನೌನ್ಸ್ಮೆಂಟ್ ಕೂಡ ಮಾಡೋದು 25, ಇನ್ನೂ ಕೂಡ ಟೈಮ್ ಇದೆ, ಅರೌಂಡ್ 20 to 25 days. ಹೇಗೆ ಪ್ರಮೋಷನ್ ಮಾಡಿಕೊಂಡು ಹೇಗೆ ಜನರಿಗೆ ರೀಚ್ ಮಾಡ್ತಾರೆ ಅನ್ನೋದನ್ನ ಕಾಯಬೇಕಾಗುತ್ತೆ. ವಿಜಯ್ ಕಾರ್ತಿಕ್ ಅವರ ಡೈರೆಕ್ಷನ್, ಫುಲ್ ತಮಿಳ್ ಡೈರೆಕ್ಟರ್ ಆಗಿರೋ ಕಾರಣ ಅಲ್ಲಿ ಅವರಿಗೆ ಬೂಮ್ ಆಗ್ಬೋದು, ತಮಿಳ್ ಆಡಿಯನ್ಸ್ನ ಆರಾಮಾಗಿ ರೀಚ್ ಮಾಡ್ಕೋಬೋದು. ಉಪೇಂದ್ರ ಸರ್ ಕೂಡ ಪ್ಯಾನ್ ಇಂಡಿಯಾದಲ್ಲಿ ಆಕ್ಟಿಂಗ್ ಮಾಡಿದ್ದಾರೆ ಸಾಕಷ್ಟು ಮೂವಿಗಳಲ್ಲಿ. ಅದೇ ರೀತಿ ಸುದೀಪ್ ಸರ್ ಅವರು ಬಾಹುಬಲಿ ಈಗ ಇಂದ ಕೂಡ ಅವರು ಕೂಡ ಪ್ಯಾನ್ ಇಂಡಿಯಾದಲ್ಲಿ ಕೂಡ ಆಕ್ಟ್ ಮಾಡಿದಾರೆ ಕಾರಣ ಅವರು ಕೂಡ ಸಹಾಯ ಆಗ್ಬೋದು. ತಮಿಳ್ ಡೈರೆಕ್ಟರ್ ತಮಿಳ್ ಇರೋ ಕಾರಣ ಸುತ್ತಮುತ್ತ, ಹಂಗಾಗಿ ತಮಿಳ್ದು ಈಸಿ ಪುಷ್ ಆಗ್ಬೋದು. As always Kannada easy push ಆಗುತ್ತೆ. ಮೇನ್ ಆಗಿ ಅದರ್ ಸ್ಟೇಟಸ್ಗಳು ಈಗ ನಮ್ಮ ಸೌತ್ ಇಂಡಿಯಾ ಎಷ್ಟು ಇಂಪಾರ್ಟೆಂಟ್, ಅದೇ ರೀತಿ ನಾರ್ತ್ ಇಂಡಿಯಾ ಕೂಡ ಇಂಪಾರ್ಟೆಂಟ್. ಗುಡ್ ಕಂಟೆಂಟ್, ಒಳ್ಳೆ ಕಂಟೆಂಟ್ ಇದ್ರೆ ಆಲ್ವೇಸ್ ರೀಚ್ ಆಗುತ್ತೆ. ವಿಕ್ರಾಂತ್ ರೋಣ ಅರೌಂಡ್ 200 ಕೋಟಿ ಮಾಡ್ತೀವಿ ವಿಕ್ರಾಂತ್ ರೋಣ. ಕನ್ನಡದವರು ಅಷ್ಟು ಇಷ್ಟಪಡಲಿಲ್ಲ, ಚೆನ್ನಾಗಿದೆ, ಬಟ್ ಕನ್ನಡದವರು ಓಕೆ ಅಂದ್ರು. ಯಾಕಂದ್ರೆ ಆಲ್ರೆಡಿ ಕನ್ನಡದವರು ರಂಗಿತರಂಗ ನೋಡ್ಬಿಟ್ಟಿದ್ರು, ಹಂಗಾಗಿ ವಿಕ್ರಾಂತ್ ರೋಣಗೆ ಪರವಾಗಿಲ್ಲ ಓಕೆ ಅಂತ ಅಂದ್ರು. ಬಟ್ ಪ್ಯಾನ್ ಇಂಡಿಯಾದಲ್ಲಿ ಚೆನ್ನಾಗಿ ರೀಚ್ ಆಯ್ತು ಅಂತ ರಾಜಮೌಳಿ ಅವರೇ ಇದು ಮಾಡಿದ್ರು. ಕೆಲವೊಂದ್ಸಲ ಕಂಟೆಂಟ್ ಚೆನ್ನಾಗಿದ್ರೆ ಆ ರೀತಿ ಒಳ್ಳೆ ರೀಚ್ ಕೂಡ ಆಗುತ್ತೆ. ಅದಕ್ಕೆ ಸಾಕ್ಷಿ ವಿಕ್ರಾಂತ್ ರೋಣ ಹೇಳ್ಬೋದು. ಮತ್ತೆ KGF ಬಗ್ಗೆ ನಿಮ್ಗೆ ಗೊತ್ತಿರೋ ಕಂಟೆಂಟ್ is the king ಅಂತ. ಚಾಪ್ಟರ್ 1 ಅಲ್ಲಿ ಒಳ್ಳೆ ರೀಚ್ ಆಗಿಲ್ಲ ಅಂದ್ರೂ ಕೂಡ ಅರೌಂಡ್ ಸೇಮ್ Vikrant Rona 200 ಆಯ್ತು, KGF 1 around 250 ಆಯ್ತು. ಕಂಟೆಂಟ್ ಕಿಂಗ್ ಆಯ್ತು, ಯಶ್ ಲೆವೆಲ್ ಕೂಡ ಬೇರೆ ಆಯ್ತು. ಯಾವಾಗ KGF 2 ಬಂತು ಕೂಡ ಅದು ಕಂಟೆಂಟ್ ಕೂಡ ಚೆನ್ನಾಗಿತ್ತು, ಹಾಗಾಗಿ ರೀಚ್ ಆಯ್ತು. ಇದು ಮ್ಯಾಟರ್ ಆಗುತ್ತೆ. ವಿಕ್ರಾಂತ್ ರೋಣದಿಂದ ಸುದೀಪ್ ಸರ್ಗೆ ಸ್ವಲ್ಪ ಕ್ರೇಜ್ ಮುಂದೆ ಐತೆ. ಆ ನಿಟ್ಟಿನಲ್ಲಿ ಮ್ಯಾಕ್ಸ್ ಕೂಡ ಒಳ್ಳೆ ಕಂಟೆಂಟ್ ಇದ್ರೆ ಬೂಮ್ ಆಗ್ಬೋದು. ಇನ್ನು ಉಪ್ಪಿ ಸರ್ ಬಗ್ಗೆ ನಿಮ್ಗೆ ಮಾತಾಡಂಗಿಲ್ಲ, ನಿಮ್ಗೆಲ್ಲರೂ ಕೂಡ ಗೊತ್ತು. ಆಲ್ವೇಸ್ ಡೈರೆಕ್ಟರ್ ಕ್ಯಾಪ್ ಇಟ್ಕೊಂಡ್ರೆ ಆಲ್ವೇಸ್ ಕಿಂಗ್ ಅಂತ ಅವರು. ಚೆನ್ನಾಗಿ ಡೈರೆಕ್ಟ್ ಮಾಡಿ ಚೆನ್ನಾಗಿ ಬರ್ದಿರ್ತಾರೆ ಅನ್ಕೋತೀನಿ. ಡಿಫ್ರೆಂಟ್ ವಿಭಿನ್ನ ಕತೆ ಅಂತ ಇದ್ದಾರೆ. ಇನ್ ಕೇಸ್ ಒಳ್ಳೆ ಕಂಟೆಂಟ್ ಆಗಿ ಚೆನ್ನಾಗಿ ರೀಚ್ ಆದ್ರೂ ಕೂಡ ಒಂದು ಒಳ್ಳೆ ಚಾನ್ಸಸ್ ಇದೆ UI ಚೆನ್ನಾಗಿ ಇದು ಮಾಡೋದಕ್ಕೆ. ಡಿಸ್ಟ್ರಿಬ್ಯೂಷನ್ ಅದ್ರ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ರು. ಈಗ ಕ್ಲಾಶ್ ಆಗುತ್ತಾ, ಏನ್ ಕತೆ, POSTPONE ಆಗುತ್ತೆ ಅಂತ ಕೇಳಿದ್ರೆ ಯಾವ್ದೇ ರೀತಿ POSTPONE ಆಗೋದಿಲ್ಲ ಅಂತ ಕನ್ಫರ್ಮ್ ಕೂಡ ಮಾಡಿದ್ದಾರೆ. ಯಾಕೆ ಅಂದ್ರೆ ಆಲ್ರೆಡಿ ಮಲ್ಟಿಪ್ಲೆಕ್ಸ್ಗಳಲ್ಲಿ, ಥಿಯೇಟರ್ಗಳಲ್ಲಿ ಇದು ಪೋಸ್ಟರ್ಸ್ ಹಾಕ್ತಾ ಇದ್ದಾರೆ 20ರ ರಿಲೀಸ್ ಅಂತ. ನಮ್ಗೆ ಅಲ್ಲೇ ಗೊತ್ತಾಗುತ್ತೆ ಯಾವುದೇ ರೀತಿ POSTPONE ಆಗ್ತಾ ಇಲ್ಲ ಅಂತ ಹೇಳಿ. ಈಗ KP Srikanth ನಿಮಗೆ ಗೊತ್ತಿರೋ ಹಾಗೆ ಪ್ರೊಡ್ಯೂಸರ್ KP Srikanth ಇದು ಅವರು, ಅದೇ ರೀತಿ ಕಿಚ್ಚ ಸುದೀಪ್ ಅವರು ಗೆಳೆಯರು, ಇಬ್ರು ಕೂಡ ಮಾತುಕತೆ ಆಗಿ ಡಿಸೈಡ್ ಮಾಡಿದ್ದಾರೆ. ಅದೇ ರೀತಿ ಕ್ಲಾಶ್ ಇಲ್ಲ, ಗೊಂದಲ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅವರು ಏನ್ ಪ್ರಿಡಿಕ್ಟ್ ಮಾಡಿದ್ದಾರೆ ಅಂದ್ರೆ 20ಕ್ಕೆ UI release ಆಗುತ್ತೆ, 5 ದಿನ ಟೈಮ್ ಇದೆ, ಆ 5 ದಿನದಲ್ಲಿ ಚೆನ್ನಾಗಿ ರೀಚ್ ಆಗುತ್ತೆ. ಸಿನಿಮಾ ಏನೇ ಇದ್ರು ಫಸ್ಟ್ ವೀಕಲ್ಲೇ ಮೇಯ್ನು ಆಡಿಯನ್ಸ್ ಇದು ಮಾಡೋದು, 25ಗೆ ಇದು ಬರುತ್ತೆ, ಮ್ಯಾಕ್ಸ್ ಬರುತ್ತೆ, ಅದು ಕೂಡ ರೀಚ್ ಆಗುತ್ತೆ. ಇಲ್ಲಿ ಆಡಿಯನ್ಸ್ಗಳು 5-6 ದಿನ ಚೆನ್ನಾಗಿ ನೋಡಿರ್ತಾರೆ. ನೆಕ್ಸ್ಟ್ ಅವ್ರು ಬೇಕಾದ್ರೆ ಆಪ್ಷನ್ ಇರುತ್ತೆ, ಮ್ಯಾಕ್ಸ್ ಕೂಡ ಹೋಗ್ಬೋದು ಅಥವಾ ಇದು UIಗೆ ಬರ್ಬೋದು. ಆ ರೀತಿ ಸಮಸ್ಯೆ ಆಗೋದಿಲ್ಲ, ಥಿಯೇಟರ್ ಕೂಡ ಸಮಸ್ಯೆ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಅದು ಪ್ರಾಕ್ಟಿಕಲ್ ಹೇಗೆ ಅಂತ ಗೊತ್ತಿಲ್ಲ. ಹೌದು correct, but gap 5 days ಆಯ್ತು, ಅಟ್ಲೀಸ್ಟ್ 7 ಡೇಸ್ ಆಗಿದ್ರೆ ಆ ರೀತಿ ಹೇಳ್ಬೋದಿತ್ತು. But content is the king, content ಚೆನ್ನಾಗಿದ್ರೆ ಆರಾಮಾಗಿ ಎರಡು ಕೂಡ ಒಳ್ಳೆ ಹಿಟ್ ಆಗ್ತವೆ. ಲೈಕ್ ಭೀಮಾ ಮತ್ತೆ ಕೃಷ್ಣ ಪ್ರಣಯ ಸಖಿ ಬಂದು ಭೀಮಾ ಒಳ್ಳೆ ಕಲೆಕ್ಷನ್ ಮಾಡಿ ಹಿಟ್ಟಾಯ್ತು, ಕೃಷ್ಣ ಪ್ರಣಯ ಸಖಿ ಕೂಡ ಹಿಟ್ಟಾಯ್ತು. ಭೀಮಾ ಬೇಗ OTTಗೆ ಬಿಟ್ರು, ಕೃಷ್ಣ ಪ್ರಣಯ ಸಖಿ ಲೇಟ್ ಆಗಿ OTTಗೆ ಎಂಟ್ರಿ ಕೊಡ್ತು. ಸಿಂಪಲ್ ಕಥೆನ ಕೃಷ್ಣ ಪ್ರಣಯ ಸಖಿನ ಚೆನ್ನಾಗಿ ನರೇಷನ್ ಮಾಡಿ ಹಿಟ್ ಮಾಡ್ಕೊಂಡ್ರು. ಭೀಮಾ ಕೂಡ ಒಂದ್ ಒಳ್ಳೆ ಕಾಳಜಿ ಇರೋ ಕತೆ ಆಯ್ತು. ಫಸ್ಟ್ ಹಾಫ್ ಕೂಡ ಚೆನ್ನಾಗಿ ಮೂಡಿ ಬಂತು, ಡ್ರಗ್ಸ್ ವಿರೋಧವಾಗಿ ಚೆನ್ನಾಗಿ ಒಂಥರ ಮಾಡಿ ಚೆನ್ನಾಗಿ ಡೈರೆಕ್ಷನ್ ಕೂಡ ಮಾಡಿದ್ದಾರೆ. ಮೇನ್ ಆಗಿ ಯೂತ್ ಆಡಿಯನ್ಸ್ ಕೂಡ ಇಷ್ಟಪಟ್ಟರು ಭೀಮಾನ, ಹಂಗಾಗಿ ಆಯ್ತು. Because ಸಲಗ ನೋಡಿ ಎಲ್ಲ ಇಷ್ಟಪಟ್ಟಿದ್ರು, ಹಂಗಾಗಿ ಭೀಮಾನು ಕೂಡ ಇಷ್ಟಪಟ್ಟರು. ಈ ರೀತಿ ಮ್ಯಾಟರ್ ಆಗುತ್ತೆ. Content is the king, content ಚೆನ್ನಾಗಿದ್ರೆ ಒಳ್ಳೆ ರೀಚ್ ಆಗುತ್ತೆ. ಇನ್ನು true level, highest true level content like KGF, Kantara ಥರ ಕಂಟೆಂಟ್ ಇದ್ರೆ ಪ್ಯಾನ್ ಇಂಡಿಯಾ ಲೆವೆಲ್ ಅಲ್ಲಿ ಕೂಡ ಈಸಿಯಾಗಿ ಅವರು ಬಾಚ್ಕೋಬಹುದು. ಯಾಕಂದ್ರೆ ಸುದೀಪ್ ಸರ್ ಆಲ್ರೆಡಿ ವಿಕ್ರಾಂತ್ ರೋಣದಿಂದ ಸ್ವಲ್ಪ ಹಿಟ್ ಆಗಿದೆ, ಅವ್ರು ಒಳ್ಳೆ ಕಂಟೆಂಟ್ ಬೂಮ್ ಆದ್ರೂ ಕೂಡ ಇದು ಒಳ್ಳೆ ರೀಚ್ ಆಗೋ ಸಾಧ್ಯತೆ ಹೆಚ್ಚಿದೆ. But promotion need, very very need ಆಗಿದೆ ಪ್ರಮೋಷನ್, ಅದಾಗಬೇಕಾಗುತ್ತೆ. UI ಕೂಡ same, content is the king. Uppi ಸರ್ಗೂ ಕೂಡ ಫೇಮ್ ಇದೆ, ಬೇರೆ ಬೇರೆ ಭಾಷೆಯಲ್ಲಿ ಮಾಡ್ತಾ ಇದ್ದಾರೆ. ರಜನಿ ಸರ್ ಜೊತೆ ಕೂಲಿ ಫಿಲಮ್ ಅಲ್ಲಿ ಕೂಡ ಮಾಡ್ತಾ ಇದ್ದಾರೆ. ಹಂಗಾಗಿ ಅಲ್ಲಿ ಏನಾದ್ರು ಮಾಡಿದ್ರೆ ಆಗ್ಬೋದು, ಚೆನ್ನಾಗಿದ್ರೆ ಆಗ್ಬೋದು. ಒಟ್ಟಾರೆ ಯಾವುದೇ ರೀತಿ ಮನಸ್ತಾಪಗಳೇನು ಇಲ್ಲ.
ಒಪ್ಕೊಂಡೆ, ಎಲ್ಲ ಡಿಸೈಡ್ ಮಾಡಿದೀವಿ ಅಂತ ಹೇಳಿದ್ದಾರೆ. Because Max chances ಇತ್ತು ಜನವರಿ 16 ಅಂತ ಇದ್ರು, ಬಟ್ ಅವ್ರು ಚಿತ್ರತಂಡದವರು ಬೇಡ ಅಂತ ಇದಾರಂತೆ. Because ನೀವೆಲ್ಲ ಬಗೀರದಲ್ಲಿ ನೋಡಿರ್ತೀವಿ ನಾವೆಲ್ಲ, ಸುಮ್ಮನೆ ನಾವು ಹೇಳ್ಬೋದು ಅಷ್ಟೇ ನಮ್ಮ ಭಾಷೆ ನಮ್ಮ ಫಿಲ್ಮ್ಗಳು ಅಂತ. ಬಗೀರ ಆಲ್ರೆಡಿ ನಮಗೆ ತಿಳಿಸ್ಕೊಟ್ಟಿದೆ ಏನಂದ್ರೆ, ಬೇರೆ ಚೆನ್ನಾಗಿದ್ರು ಕೂಡ ಮೂವಿ ಹಿಟ್ ಆದ್ರೂ ಕೂಡ ಬೇರೆ ಕಡೆ ಬೇರೆ ಬೇರೆ ಸಿನಿಮಾಗಳನ್ನ ಕೊಟ್ಬಿಟ್ಟು ಬಗೀರ ಕಿತ್ತಾಕ್ಬಿಟ್ರು. ಬರೀ ಒಂದೇ ಒಂದು ಶೋಗೆ ಇದ್ ಮಾಡಿದ್ರು, ಎಲ್ಲಾ ಕಡೆ ಗೊತ್ತಾಯ್ತು. ಸುಮ್ಮನೆ ನಾವು ಹೇಳ್ಬೋದು ಅಷ್ಟೇ ಈ ರೀತಿ, ಬಟ್ ಪ್ರಾಕ್ಟಿಕಲ್ ಆ ರೀತಿ ಆಗೋದಿಲ್ಲ. ನಮ್ಮ ಕರ್ನಾಟಕದಲ್ಲಿ ಮಾತ್ರ, ಬೆಂಗಳೂರಲ್ಲಿ ಮಾತ್ರ, ನಮ್ಮ ಕರ್ನಾಟಕದಲ್ಲಿ ಮಾತ್ರ ಎಲ್ಲಾ ಸಿನಿಮಾಗಳನ್ನ ಜಾಸ್ತಿ ಶೋಗಳು ಕೊಟ್ಬಿಟ್ಟು ನಮ್ಮ ಸಿನಿಮಾಗಳನ್ನೇ ಕಡಿಮೆ ಶೋ ಕೊಡ್ತಾರೆ ಹೊರತು ಬೇರೆ ಭಾಷೆಯಲ್ಲಿ ಹಂಗಲ್ಲ. ಅವರಿಗೆ ಭಾಷಾಭಿಮಾನ ಇದೆ, ತಮ್ಮ ಸಿನಿಮಾನ ಇಂಪಾರ್ಟೆನ್ಸ್ ಕೊಟ್ಟು ನಂತರ ಮಾಡ್ತಾರೆ. ಅದು rare case, like KGF Beast ಬಂದಾಗ ಸ್ಟಾರ್ಟಿಂಗ್ ಬೀಸ್ಟ್ಗೆ ಫುಲ್ ಶೋ ಕೊಟ್ರು, ಆಮೇಲೆ KGF ಚೆನ್ನಾಗಿದೆ, ಕಂಟೆಂಟ್ ಚೆನ್ನಾಗಿದೆ, ಹಿಟ್ ಆಯ್ತು, ಹಂಗಾಗಿ ತೆಗ್ದು ಹಾಕಿದ್ರು. ಅದು rare cases. Content is the king ಆಗಿ ಫುಲ್ ಹೈ ಲೆವೆಲ್ ಬೂಮ್ ಆದ್ರೆ ಮಾತ್ರ ರೇರ್ ಕೇಸು, ಅವ್ರು ಯೋಚನೆ ಮಾಡ್ಕೊಂಡು ಇದ್ ಮಾಡ್ತಾರೆ. ಇನ್ ಮೇನ್ ಕೇಸಸ್ ಅಲ್ಲಿ ಇದಾಗುತ್ತೆ. ಅಫ್ಕೋರ್ಸ್ ಬಗೀರ ಒಳ್ಳೆ ಕಂಟೆಂಟ್ ಇದೆ, ಬಟ್ ಆ ರೀತಿ ಪ್ಯಾನ್ ಇಂಡಿಯಾ ಲೆವೆಲ್ ಅಲ್ಲಿ ಒಳ್ಳೆ ರೀಚ್ ಸಿಕ್ಕಿಲ್ಲ. ಆ ನಿಟ್ಟಿನಲ್ಲಿ ಈ ರೀತಿ ಆಗಿದೆ. ಬಟ್ KGF ಒಂಥರ ಅದೇ ಒಂಥರ ವೇ ಆಗಿರುತ್ತೆ. ಇಷ್ಟೆಲ್ಲ ಮ್ಯಾಟರ್ ಆಗುತ್ತೆ. ಬಟ್ ಬೇರೆ ಭಾಷೆಯಲ್ಲಿ ಅವರ ಸಿನಿಮಾ ಮಾತ್ರ ಇಂಪಾರ್ಟೆನ್ಸ್ ಕೊಡ್ತಾರೆ, ಇದು ಕೂಡ ಮ್ಯಾಟರ್ ಆಗುತ್ತೆ. ಆ ನಿಟ್ಟಿನಲ್ಲಿ ಮ್ಯಾಕ್ಸ್ ಅವರು ಒಳ್ಳೆ ಡಿಸಿಷನ್ ತೆಗೆದುಕೊಂಡಿದ್ದಾರೆ ಅಂತ ಹೇಳ್ಬೋದು. ನೆಕ್ಸ್ಟ್ ಜನವರಿಗೆ ಯಾವ್ದು ಪ್ಯಾನ್ ಇಂಡಿಯಾ ಬರ್ತಾ ಇದೆ ನಂಗೆ ಐಡಿಯಾ ಇಲ್ಲ. ನಿಮಗೆ ಜನವರಿ 15th ಅಲ್ಲಿ 16th ಅಲ್ಲಿ ಯಾವ್ದು ಪ್ಯಾನ್ ಇಂಡಿಯಾಗಳು ಸಿನಿಮಾಗಳು ಯಾವ ಬರ್ತಾ ಇದಾವೆ, ಯಾಕೆ ಈ ರೀತಿ ಮಾಡೋದು ಅಂತ ನೋಡೋಣ. ಮೇನ್ ಆಗಿ ನಾರ್ತ್ ಇಂಡಿಯಾ ಕೂಡ ಒಂದು ವೈಡ್ ಮಾರ್ಕೆಟ್ ಆಗಿರುತ್ತೆ. ನಿಮಗೆ ಗೊತ್ತಿರೋ ಹಾಗೆ North India same Hindi audience ಜಾಸ್ತಿ ಇದ್ದಾರೆ, as population Hindi speaking states ಕೂಡ ಜಾಸ್ತಿ ಇದಾವೆ. ಸೌತ್ ಕೂಡ ಕಮ್ಮಿ ಇಲ್ಲ, ಸೌತ್ ಕೂಡ ಚೆನ್ನಾಗಿ ಎತ್ತಿ ಹಿಡಿತದೆ. ಬಟ್ ಅಲ್ಲಿ ಲಾರ್ಜ್ ಆಡಿಯನ್ಸ್ ಸಿಗ್ತಾರೆ. ಚೆನ್ನಾಗಿದ್ರೆ ಲಾರ್ಜ್ ಆಗಿ ಒಳ್ಳೆ ಕಲೆಕ್ಷನ್ ಕೂಡ ಮಾಡ್ಬೋದು. ಏನು ನಾರ್ತ್ ಇಂಡಿಯಾ ಒಂದ್ರಲ್ಲೇ ಮಾಡ್ಬೇಕು ಅಂತ ಇಲ್ಲ, ಬಟ್ ಸೌತ್ ಇಂಡಿಯಾದಲ್ಲೇ ಫುಲ್ ಪಾಪ್ಯುಲರ್ ಆದ್ರೆ ಒಂದೊಂದು ಸ್ಟೇಟ್ಗಳಲ್ಲೇ ನಿಮಗೆ ಗೊತ್ತಿರೋ ಹಾಗೆ ಮಾಡ್ತಾರೆ. ಬಟ್ ಹಿಂದಿ ಕೂಡ ಒಂದು ಮೈನ್ ಬಾಲಿವುಡ್ ಸೈಡ್ ಮಾರ್ಕೆಟ್ ಅಥವಾ ಹಿಂದಿ ಸ್ಪೀಕಿಂಗ್ ಲ್ಯಾಂಗ್ವೇಜಸ್ ಕೂಡ ಮೈನ್ ಮಾರ್ಕೆಟ್ ಆಗಿದೆ. ಅಲ್ಲಿ ಲಾರ್ಜ್ ಆಡಿಯನ್ಸ್, ಲಾರ್ಜ್ ಸ್ಟೇಟ್ಸ್ ಇರೋ ಕಾರಣ ಅಲ್ಲಿ ಒಳ್ಳೆ ರೀಚ್ ಆದ್ರೆ ಒಳ್ಳೆ ಕಲೆಕ್ಷನ್ ಕೂಡ ಮಾಡ್ಬೋದು. ಸಿನಿಮಾ ಆಗುತ್ತೆ ಅಂತ ಅದು ಕೂಡ ಸ್ಟ್ಯಾಂಡರ್ಡ್ ಇದೆ. ನೋಡೋಣ ಏನೆಲ್ಲ ಆಗುತ್ತೆ ಅಂತ ಕಾಯ್ದು ನೋಡೋಣ. ಇದು ಇವತ್ತಿನ video. Thank you for watching till end. UI versus Max ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ಅವರು ಯಾವ ರೀತಿ ಸ್ಟ್ರಾಟಜಿ ಮಾಡಬೇಕು, ಹೇಗೆ ರೀಚ್ ಮಾಡಬೇಕು, ನಿಮಗೆ ಕಲೆಕ್ಷನ್ ಅದರದ್ದು ಎಕ್ಸ್ಪೆಕ್ಟೇಷನ್ ಎಷ್ಟಿದೆ, ನಿಮಗೆ ಕಲೆಕ್ಷನ್ ಯಾವ ರೀತಿ ಮಾಡಬೇಕು, ಮ್ಯಾಕ್ಸ್ ಸಡನ್ ಆಗಿ ಬಂದಿದ್ದು ಸರಿನಾ ತಪ್ಪಾ, ಪ್ಯಾನ್ ಇಂಡಿಯಾ ಸಿನಿಮಾಗಳು ಜನವರಿಗೆ ಬೇರೆ ಬೇರೆ ಭಾಷೆಗಳು ಬರ್ತಾ ಇದಾವೆ, ಆ ನಿಟ್ಟಿನಲ್ಲಿ ಮಾಡೋದು ಸರಿನಾ ತಪ್ಪಾ, ಕಮೆಂಟ್ ಮೂಲಕ ತಿಳಿಸಿ. ಇದು ಇವತ್ತಿನ video. Thank you for watching till.